ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ಇವತ್ತಿನ ವ್ಲಾಗ್ದ ವಿಶೇಷತೆ ಏನಪ್ಪ ಅಂತಂದ್ರೆ, ನಾನಿವತ್ತು ಹಳ್ಯಾಳದಲ್ಲಿರುವ ಕೆನರಾ ಬ್ಯಾಂಕ್ ದೇಶಪಾಂಡೆ RSETI ಸಂಸ್ಥೆ ಬಂದಿದ್ದೇನೆ. ಈ ಸಂಸ್ಥೆಯಲ್ಲಿ ಏನೇನು ನಡೀತೈತಿ, ಈ ಸಂಸ್ಥೆಯೊಳಗೆ ಯಾವ್ಯಾವ ಟ್ರೈನಿಂಗ್ ಕೊಡ್ತಾರ, ಈ ಸಂಸ್ಥೆಯಲ್ಲಿ ಯಾವ್ಯಾವ ಹುಡುಗರು ಏನೇನು ಟ್ರೈನಿಂಗ್ ತೊಗೊಂಡಿದಾರ, ಈ ಸಂಸ್ಥೆ ಯಾವ ಥರ ಇದೆ, ಈ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ಯಾವ ಥರ ಅನುಕೂಲತೆ ಆಗ್ತಿದೆ, ಟ್ರೈನಿಂಗ್ ತೊಗೊಂಡ್ರಿಗೆ ಅನುಕೂಲಗಳೇನ, ಇಲ್ಲಿಗೆ ಯಾಕೆ ಬರ್ಬೇಕು ಅನ್ನೋದನ್ನು ನಾನು ಇವತ್ತಿನ ವ್ಲಾಗನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ದ ವಿಶೇಷತೆ ಇದೇ ಆಗಿರ್ತೈತಿ ಅಂತ ಹೇಳ್ತೀನಿ. ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ ನೀವು ನೋಡ್ತಾ ಇದ್ರಿ ಕೆನರಾ ಬ್ಯಾಂಕ್ ದೇಶಪಾಂಡೆ RSETI. ಇವಾಗ ಈ ಸಂಸ್ಥೆ ಒಳಗಡೆ ಹೋಗೋಣ ನಾವು. ಈ ಸಂಸ್ಥೆ ಒಳಗಡೆ ಉಪನ್ಯಾಸಕರಾದಂಥ ವೀರೇಶ್ ಅವರು ಇದ್ದಾರೆ. ವೀರೇಶ್ ಅವರನ್ನು ಮಾತಾಡ್ಸೋಣ, ಈ ಸಂಸ್ಥೆ ಬಗ್ಗೆ ಏನೇನು ಹೇಳ್ತಾರೆ ಕೇಳ್ಕೊಳ್ಳೋಣ. ಹಾಗಿದ್ರೆ ಇವಾಗ ಒಳಗಡೆ ಹೋಗೋಣ ಫ್ರೆಂಡ್ಸ್. ಇವಾಗ ಇದೇನು ನೋಡ್ತಿದ್ದೀರಲ್ಲ ನೀವು, ಇದು ಮುಖ್ಯ ಆಡಳಿತ ಕಚೇರಿ ಇದು. ಇದು ಮುಖ್ಯ ಆಡಳಿತ ಕಚೇರಿ ಇಲ್ಲೈತೆ. ಇವಾಗ ವೀರೇಶ್ ಸರ್ ಜೊತೆ ಮಾತಾಡೋಣ. Excuse me sir, Veeresh sir ನಮಸ್ತೆ. ಇವಾಗ ನಮ್ಮ ಜೊತೆ ಈ ಸಂಸ್ಥೆ ಉಪನ್ಯಾಸಕರಾದಂಥ ವೀರೇಶ್ ಅವರು ಇದ್ದಾರೆ. ಅವ್ರನ್ನೂ ಮಾತಾಡ್ಸೋಣ, ಈ ಸಂಸ್ಥೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಈ ಸಂಸ್ಥೆ ಬಗ್ಗೆ ಫುಲ್ ಡೀಟೇಲಾಗಿ ಅವರ ವಿವರಣೆ ಕೊಡ್ತಾರಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾದರೆ ವೀರೇಶ್ ಸರ್ ಮಾತಾಡ್ಸೋಣ ಇವಾಗ, ಬನ್ನಿ. ಸರ್, ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ಮತ್ತು Manjunath Nimmondige ಕಾರ್ಯಕ್ರಮಕ್ಕೆ ಸ್ವಾಗತ.
ಓಕೆ, ತಮಗೂ ಕೂಡ ಸ್ವಾಗತ ಸರ್.
ಸರ್ ನಮಸ್ಕಾರಗಳು.
ನಮಸ್ತೆ.
ಸರ್, ನಮಗೆ ಮತ್ತು ನಮ್ಮ ಜನತೆಗೆ ಈ ಸಂಸ್ಥೆಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಮತ್ತು ವಿವರಣೆ ಕೊಡಿ.
ಓಕೆ ಸರ್, ನಮ್ಮ ಸಂಸ್ಥೆ ಕೆನರಾ ಬ್ಯಾಂಕ್ ದೇಶಪಾಂಡೆ RSETI ಸಂಸ್ಥೆ ಸರ್. ಸರ್, ಇದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಸ್ವ ಉದ್ಯೋಗವನ್ನು ಕಲ್ಪಿಸುವ ಉದ್ದೇಶದಿಂದ ಈ ಸಂಸ್ಥೆ ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭ ಆಯಿತು. ಮೊದಲಿಗೆ ರೂಡ್ಸೆಟ್ ಅಂತಕ್ಕಂಥ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ವೀರೇಂದ್ರ ಹೆಗ್ಗಡೆಯವರು ಪ್ರಾರಂಭ ಮಾಡಿದರು. ಸೊ ಅವರ ಒಂದು ಪ್ರೇರಣೆಯಿಂದ ನಮ್ಮ ಭಾಗದಲ್ಲಿ ಶ್ರೀ ಆರ್ ವಿ ದೇಶಪಾಂಡೆ ಅವರ ಒಂದು ಸಹಯೋಗದೊಂದಿಗೆ we are D M trust ಮತ್ತು ಕೆನರಾ ಬ್ಯಾಂಕ್ ಸಹಯೋಗದೊಂದಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. ಸೊ ಇಲ್ಲಿವರೆಗೆ ಸಾಕಷ್ಟು ಸುಮಾರು ಇಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚು ಜನ ಶಿಬಿರಾರ್ಥಿಗಳಿಗೆ ಆ ತರಬೇತಿಯನ್ನು ನೀಡಿದೆ. ಅದರಲ್ಲಿ ಸುಮಾರು ಎಂಬತ್ತರಷ್ಟು ನೂರಕ್ಕೆ ಎಂಬತ್ತರಷ್ಟು ಜನ ಸ್ವ ಉದ್ಯೋಗವನ್ನು ಮಾಡ್ತಾ ಇವತ್ತು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಇನ್ನೂ ನಮ್ಮ ಸಂಸ್ಥೆಯ ಬಗ್ಗೆ ಹೆಚ್ಚಿನದಾಗಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೇವೆ. ಬನ್ನಿ ಸರ್. ಸೊ ನಾನು ಮೊದಲೇ ತಿಳಿಸಿರುವ ಹಾಗೆ ನಮ್ಮ ಒಂದು ತರಬೇತಿಯ ಬಗ್ಗೆ ಹೇಳೋದಾದರೆ ನಮ್ಮ ಒಂದು ಎಸ್ ಒ ಪಿ ಪ್ರಕಾರ ಒಂದು ಆರ್ ಸಿ ಟಿ ಮಾಡೆಲ್ ಅಂತಿದೆ. ಸೊ ಆ ಪ್ರಕಾರ ನಾವು ತರಬೇತಿಯನ್ನು ಇಲ್ಲಿ ನೀಡ್ತೇವೆ. ಫಸ್ಟ್ನೇದಾಗಿ ಒಂದು ತರಬೇತಿಯನ್ನು ಮಾಡಬೇಕಾದ್ರೆ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಮಾಡ್ತೇವೆ. ಅಂದರೆ ತರಬೇತಿಯನ್ನು ಕೊಡಬೇಕಾದ್ರೆ ಅವರಿಗೆ ಟ್ರೈನಿಂಗ್ ಸಂಬಂಧಪಟ್ಟಂಗೆಲ್ಲ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಜಾ ಜಾಗೃತಿ ಶಿಬಿರ ಅಂತೇಳಿ ಮಾಡ್ತೀವಿ. ಸೊ ಅದರಲ್ಲಿ ಬರ್ತಕ್ಕಂಥ ಒಂದು ಅಪ್ಲಿಕೇಶನ್ಸ್ಗಳನ್ನು ಜನರೇಟ್ ಮಾಡಿಕೊಂಡು, ಸೊ ಮತ್ತೆ ಬೇರೆ ಬೇರೆ ಒಂದು ಟ್ರೈನಿಂಗ್ ಸಂಬಂಧಪಟ್ಟಂಗೆ ಮೊಬಿಲೈಸೇಷನ್ ಮಾಡಿಕೊಂಡು ಅದರಲ್ಲಿ ನಾವು ಸೆಲೆಕ್ಷನ್ ಪ್ರೊಸೀಸನ್ನು ಮಾಡ್ತೀವಿ. ಸೆಲೆಕ್ಷನ್ ಇಂಟರ್ವ್ಯೂಗೆ ಸಂಬಂಧಪಟ್ಟಂಗೆ ಅವ್ರಿಗೆಲ್ಲ ಇಂಟರ್ವ್ಯೂ ಮಾಡಿಕೊಂಡು ಸೆಲೆಕ್ಷನ್ ಮಾಡ್ತೀವಿ. ಸೆಲೆಕ್ಷನ್ ಮುಗಿದ ಮೇಲೆ ಫಸ್ಟಿಗೆ ಇಲ್ಲಿ ಅವ್ರಿಗೆ ಸೆಲೆಕ್ಷನ್ ಲೆಟರ್ ಕಳಿಸಿದ ಮೇಲೆ, ಸೊ ಅವರು ಇಂಥ ಡೇಟ್ ಅಂತ ಫಿಕ್ಸ್ ಮಾಡಿದ ಮೇಲೆ ತರಬೇತಿಗೆ ಆಯ್ಕೆ ಆಗಿರ್ತಕ್ಕಂಥವ್ರನ್ನ ತಗೊಂಬಂದು ಫಸ್ಟಿಗೆ ರಿಜಿಸ್ಟ್ರೇಷನ್ ಅಂತಕ್ಕಂಥದ್ದು ಇರ್ತದೆ. ಆಮೇಲೆ ಇನೋಗ್ರೇಷನ್ ಮಾಡ್ತೀವಿ. ಸೊ ಆಮೇಲೆ ಐಸ್ ಬ್ರೇಕಿಂಗ್ ಅಂತಕ್ಕಂಥದ್ದು, ಪರಸ್ಪರ ಪರಿಚಯ ಮಾಡಲಿಕ್ಕೆ ಒಂದು ಐಸ್ ಬ್ರೇಕಿಂಗ್ ಅಂತಕ್ಕಂಥ ಒಂದು ಗೇಮ್ ಮುಖಾಂತರ ಅವರಿಗೆ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ಒಂದು ಶಿಬಿರಾರ್ಥಿಗಳಿಗೆ ಪರಸ್ಪರ ಆಟದ ಮುಖಾಂತರ ಅವರಿಗೆ ಪರಿಚಯವನ್ನ ಮಾಡ್ತೀವಿ. ನೆಕ್ಸ್ಟು ಒಂದು ಗೇಮ್ಗಳನ್ನ ಮುಖಾಂತರ ಅವರಿಗೆ ಒಂದು ಕೆಲವಷ್ಟು ರಿಸ್ಕ್ ಟೇಕಿಂಗ್ ಆಗಿರ್ಬೋದು, ಅಂದ್ರೆ ರಿಂಗ್ ಟಾಸ್ ಅಂತಕ್ಕಂಥ ಗೇಮನ್ನು ಆಡಿಸೋದ್ರ ಮುಖಾಂತರ, ಆಮೇಲೆ ಟವರ್ ಗೇಮ್ ಆಡಿಸೋದ್ರ ಮುಖಾಂತರ, ಇವೆಲ್ಲ ಬಿಹೇವಿಯರ್ಸ್ ಗೇಮ್ಗಳನ್ನ ಆಡಿಸೋದ್ರ ಮುಖಾಂತರ ಅವರಿಗೆ ಒಂದು ಸ್ವ ಉದ್ಯೋಗದಲ್ಲಿ ನಿರತರಾಗುವಂತೆ ಮಾಡ್ತೀವಿ. ನೆಕ್ಸ್ಟು ಮಾರ್ಕೆಟಿಂಗ್ ಸರ್ವೆ ರಿಲೇಟೆಡ್, ಆಮೇಲೆ ಪ್ರತಿದಿನ ಬೆಳಗ್ಗೆ ಯೋಗ ಕ್ಲಾಸಸ್ಸು, ಶ್ರಮದಾನ, ಪ್ರಿಯರು, ಆಮೇಲೆ ಮಿಲಿ ಅಂತ ಇರ್ತದೆ. ಅಂದ್ರೆ ಪ್ರತಿದಿನ ನಡೀತಕ್ಕಂಥ ಒಂದು ಕ್ಲಾಸಸ್ಸನ್ನ ಮಿಲಿ ಮುಖಾಂತರ ಪ್ರೆಸೆಂಟೇಷನ್ ಅಂತಕ್ಕಂಥದ್ದನ್ನ ಮಾಡ್ತದೆ. ಸೊ ಆಮೇಲೆ ನೆಕ್ಸ್ಟು ಸ್ಕಿಲ್ ಟ್ರೈನಿಂಗ್ ಅನ್ನ ಕೊಡ್ತಕ್ಕಂಥದ್ದು, ಆಮೇಲೆ ನೆಕ್ಸ್ಟು ಫೀಲ್ಡ್ ವಿಸಿಟ್ ಅನ್ನ ಮಾಡ್ತಕ್ಕಂಥದ್ದು ಮಾಡಿಸ್ತಕ್ಕಂಥದ್ದು. ಸೊ ಆಮೇಲೆ ಎಕ್ಸ್ಪೀರಿಯನ್ಸ್ ಶೇರಿಂಗ್ ಅಂದ್ರೆ ನಮ್ಮಲ್ಲಿ ತರಬೇತಿನ ತೆಗೆ ತೆಗೆದುಕೊಂಡು ಹೋಗಿ ಇವತ್ತೇನು ಸೆಟಲ್ಡ್ ಆಗಿರ್ತಾರಲ್ಲ ಅಂತಹ ಒಂದು ಶಿಬಿರಾರ್ಥಿಗಳಿಂದ ಒಂದು ಬಿಸ್ನೆಸ್ ಸಂಬಂಧಪಟ್ಟಂಗೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡೋದ್ರ ಮುಖಾಂತರ ಕ್ಲಾಸಸ್ ಅನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಆರ್ ಸಿ ಟಿ ಬಜಾರ್ಗಳನ್ನ ಕಲ್ಪಿಸ್ಕೊಡ್ತೀವಿ. ಅಂದ್ರೆ ತರಬೇತಿಯನ್ನು ತಗೊಂಡೋಗಿ ಪ್ರಾಡಕ್ಟ್ ಸಂಬಂಧಪಟ್ಟಂಗೆ ಏನಾದರೂ ಅವರು ಸ್ವ ಉದ್ಯೋಗ ಪ್ರಾರಂಭ ಮಾಡಿದ್ರೆ ಅಂಥವ್ರಿಗೆ ಆರ್ ಸಿ ಟಿ ಬಜಾರ್ಗಳನ್ನು ಕೂಡ ಕಲ್ಪಿಸ್ಕೊಡ್ತದ. ಸೊ ಆಮೇಲೆ ಅಸೆಸ್ಮೆಂಟ್ ಅಂತಕ್ಕಂಥ ಪ್ರೊಸೆಸ್ ಇರ್ತದೆ ನಮ್ಮಲ್ಲಿ. ತರಬೇತಿಯನ್ನು ಮುಗಿದ್ಮೇಲೆ ಅವರಿಗೆ ಒಂದು ಅಸೆಸ್ಮೆಂಟ್ ಎಮ್ ಒ ಡಿ ಇದ್ರ ಪ್ರಕಾರ ಗೈಡೆನ್ಸ್ ಪ್ರಕಾರ ಒಂದು ಅಸೆಸ್ಮೆಂಟ್ ಅಂತಕ್ಕಂಥದ್ದನ್ನ ಮಾಡ್ತೀವಿ. ಸೊ ಆಮೇಲೆ ಸರ್ಟಿಫಿಕೇಟ್ ನಮ್ಮಲ್ಲಿ ಟ್ರೈನಿಂಗ್ ಕಂಪ್ಲೀಟ್ ಆದಮೇಲೆ ಸೊ ಅವರಿಗೆ ಸರ್ಟಿಫಿಕೇಟ್ ವಿತರಣೆ ಇರ್ತದೆ. ಸೊ ಆಮೇಲೆ ಪೋಸ್ಟ್ ಟ್ರೈನಿಂಗ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ತರಬೇತಿಯನ್ನು ತಗೊಂಡು ಹೋದ್ಮೇಲೆ ನಾವು ಅವರಿಗೆ ಎರಡು ವರ್ಷ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೀವಿ ಸತತವಾಗಿ. ಸೊ ಹಾಗೆ ಅವರಿಗೆ ಪೋಸ್ಟ್ ಟ್ರೈನಿಂಗ್ ಸಂಬಂಧಪಟ್ಟಂಗೆ ಅವರಿಗೆ ನಾವು ಹ್ಯಾಂಡ್ ಹೋಲ್ಡಿಂಗ್ ಮಾಡೋದ್ರ ಮುಖಾಂತರ ಫಾಲೋಅಪ್ ಮತ್ತು ಸೆಟಲ್ಮೆಂಟ್, ಕ್ರೆಡಿಟ್ ಲಿಂಕೇಜ್, ಸೊ ಇದನ್ನೆಲ್ಲ ನಮ್ಮ ಒಂದು ಆರ್ ಸಿ ಟಿಯ ಒಂದು ಟ್ರೈನಿಂಗ್ ಮಾಡಲ್ ಈ ಥರ ಇದೆ ಸರ್. ಸರ್ ಇದು ಈ ಮಾಡೆಲ್ ಒಂದು well discipline model sir. So ಈ ಮಾಡೆಲನ್ನು ನಾವು ತುಂಬ ಒಂದು ಎಕ್ಸ್ಪರ್ಟ್ಗಳಿಂದ, ನಮ್ಮ ಎಮ್ ಒ ಆರ್ ಡಿ ಎಕ್ಸ್ಪರ್ಟ್ಗಳಿಂದ ಈ ಒಂದು ಮಾಡೆಲನ್ನು ರೆಡಿ ಮಾಡಿದ್ದೇವೆ. ಈ ಮಾಡೆಲ್ ಪ್ರಕಾರನೇ ನಮ್ಮಲ್ಲಿ ತರಬೇತಿಯನ್ನು ಪಡಿತಕ್ಕಂಥ ಶಿಬಿರಾರ್ಥಿಗಳು ಈ ಮಾಡೆಲ್ ಪ್ರಕಾರನೇ ಒಂದು ತರಬೇತಿಯನ್ನು ತೆಗೆದುಕೊಂಡು ಸೊ ಮುಂದೆ ಸ್ವ ಉದ್ಯೋಗದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.
ಸರ್, ಈ ಸಂಸ್ಥೆಯಲ್ಲಿ ಯಾವ್ಯಾವ ಥರ ಟ್ರೈನಿಂಗ್ ನೀಡಲಾಗ್ತಿದೆ?
ಸರ್, ನಮ್ಮ ಸಂಸ್ಥೆಯಲ್ಲಿ ಹೇಳಬೇಕಾದ್ರೆ ತರಬೇತಿಗಳು ಒಂದು ನಾಲ್ಕು ಭಾಗವಾಗಿ ನಾವು ತರಬೇತಿಯನ್ನು ಕೊಡ್ತೀವಿ. ಒಂದು ಪ್ರೊಸೆಸ್ ಇ ಡಿ ಪಿ ಅಂತ ಮಾಡ್ತೀವಿ, ಅಂದರೆ ಪ್ರಾಡಕ್ಟ್ ಇ ಡಿ ಪಿ ಅಂತ ಕೊಡ್ತೀವಿ. ಆಮೇಲೆ ಅಗ್ರಿಕಲ್ಚರ್ ಇ ಡಿ ಪಿ ತರಬೇತಿಗಳನ್ನು ಕೊಡ್ತೀವಿ. ಅದೇ ರೀತಿ ಜನರಲ್ ಇ ಡಿ ಪಿ ತರಬೇತಿಗಳನ್ನು ಕೊಡ್ತೀವಿ. ಸೊ ಆ ತರಬೇತಿಗಳ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತಂದರೆ, ಸೊ ಈ ಥರ ಒಂದು ನಾವು ತರಬೇತಿಗಳನ್ನು ನಮ್ಮಲ್ಲಿ ಕೊಡ್ತೀವಿ ಸರ್. ಸೊ ಇದು ಮಹಿಳೆಯರಿಗಾಗಿ ಹೊಲಿಗೆ ತರಬೇತಿ, ಇದು product E D P sir. ಅಂದರೆ ಮಹಿಳೆಯರಿಗೆ ಹೊಲಿಗೆ ತರಬೇತಿ ಇದೆ. ಆಮೇಲೆ ಜೂಟ್ ಬ್ಯಾಗ್ ತಯಾರಿಕೆ, ಆಮೇಲೆ ನಮ್ಮಲ್ಲಿ ವಿಶೇಷತೆ ಅಂತಂದರೆ ಎಲ್ ಎಮ್ ಇ ಕಾರ್ ಚಾಲನಾ ತರಬೇತಿಯನ್ನು ಕೊಡ್ತೀವಿ. ಆಮೇಲೆ ಸೋಲಾರ್ ಟೆಕ್ನಿಷಿಯನ್ ತರಬೇತಿ, ವೆಲ್ಡಿಂಗ್ ಆ್ಯಂಡ್ ಫೆಬ್ರಿಕೇಷನ್ ತರಬೇತಿ, ಫೋಟೋಗ್ರಫಿ ವಿಡಿಯೋಗ್ರಫಿ ತರಬೇತಿ, ಆಮೇಲೆ ಟ್ರಾವೆಲ್ಸ್ ಆ್ಯಂಡ್ ಟೂರ್ ಗೈಡ್, ಆಮೇಲೆ ಮೊಬೈಲ್ ಫೋನ್ ರಿಪೇರಿ, ಆಮೇಲೆ ಹೌಸ್ ವೈರಿಂಗ್ ತರಬೇತಿ, ಸೊ ಆಮೇಲೆ ದ್ವಿಚಕ್ರ ವಾಹನ ತರಬೇತಿ, ರಿಪೇರಿಯನ್ನು ಮಾಡ್ತಕ್ಕಂಥದ್ದು, ಎಲೆಕ್ಟ್ರಿಕಲ್ ಮೋಟಾರ್ ರಿವೈಂಡಿಂಗ್ ತರಬೇತಿ, ಅದೇ ರೀತಿ ಹೈನುಗಾರಿಕೆ ಮತ್ತು ಎರೆಹುಳ ಗೊಬ್ಬರ ತಯಾರಿಕೆ ಅಂದರೆ ಕೃಷಿ ರಿಲೇಟೆಡ್ ತರಬೇತಿಗಳು ಸರ್, ಕುರಿ ಸಾಕಾಣಿಕೆ, ಆಮೇಲೆ ಸಮಗ್ರ ಕೃಷಿ ಉದ್ಯಮಿ, ಆಮೇಲೆ ನಮ್ಮದೊಂದು ಜೆ ಸಿ ಬಿ ಆಪರೇಟಿಂಗ್ ಅಂತಕ್ಕಂಥ ಒಂದು ತರಬೇತಿಯನ್ನು ಕೂಡ ನಾವು ನಮ್ಮ ದಾಂಡೇಲಿ ಸೆಂಟ್ರಲ್ಲಿ ಕೊಡ್ತೀವಿ. ಅದೇ ರೀತಿ ಕಂಪ್ಯೂಟರ್ ಡಿ ಟಿ ಪಿ, ಆಮೇಲೆ ಕಂಪ್ಯೂಟರ್ ಹಾರ್ಡ್ವೇರ್ ನೆಟ್ವರ್ಕಿಂಗ್, ಆಮೇಲೆ ಕಂಪ್ಯೂಟರ್ ಅಕೌಂಟಿಂಗ್, ಸೊ ಇದೇ ಥರ ಸಾಕಷ್ಟು ತರಬೇತಿಗಳು ನಮ್ಮಲ್ಲಿ ನಡೀತವೆ ಸರ್.
ಸರ್, ಭಾರತದ ದೇಶದಲ್ಲಿ ಟೋಟಲ್ ಆಗಿ ಐದುನೂರ ತೊಂಬತ್ತು ಆರ್ ಸಿ ಟಿಗಳಿವೆ. ಹಾಗಿದ್ಮೇಲೆ ಈ ಹಳಿಯಾಳ ಆರ್ ಸಿ ಟಿಗೂ ಮತ್ತು ಆ ಆರ್ ಸಿ ಟಿಗೂ ಪ್ರಮುಖವಾದಂಥ ವ್ಯತ್ಯಾಸ ಏನು ಸರ್?
ಓಕೆ ಸರ್, ಸರ್ ಇಡೀ ದೇಶದಲ್ಲಿ ಐದುನೂರ ತೊಂಬತ್ತು ಆರ್ ಸಿ ಟಿಗಿಂತ ನಮ್ಮ ಒಂದು ಆರ್ ಸಿ ಟಿ ವಿಭಿನ್ನ ಆರ್ ಸಿ ಟಿ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಸೊ ಯಾಕಂತಂದರೆ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಆರ್ ಸಿ ಟಿಗೂ ಇದಕ್ಕೂ ಹೋಲಿಸಿದ್ರೆ ನಮ್ಮ ನಮ್ಮ ಆರ್ ಸಿ ಟಿಯಲ್ಲಿ ಒಂದು ಯುನೀಕ್ ತರಬೇತಿಗಳು ನಡೀತವೆ ಸರ್. ಸಾಕಷ್ಟು ಜೆ ಸಿ ಬಿ ಆಪರೇಟಿಂಗ್ ತರಬೇತಿ ಅಂತೇಳಿ ಮಾಡ್ತೀವಿ. ಎಲ್ಲೂ ಬೇರೆ ಆರ್ ಸಿ ಟಿಗಳಲ್ಲೂ ಆ ಒಂದು ತರಬೇತಿಯನ್ನು ನಡೆಸಲ್ಲ, ನಮ್ಮ ಒಂದು ಆರ್ ಸಿ ಟಿಲಿ ಆ ತರಬೇತಿಯನ್ನು ಮಾಡ್ತೀವಿ. ಅದೇ ರೀತಿ ಬಾಂಬು ಕೇನ್ ಆರ್ಟಿಕಲ್ ಅಂತಕ್ಕಂಥ ಒಂದು ತರಬೇತಿಯನ್ನು ನಮ್ಮಲ್ಲಿ ಮಾಡ್ತೀವಿ, ಬಿದಿರಿನ ಅಲಂಕಾರಿತ ವಸ್ತುಗಳನ್ನ ರೆಡಿ ಮಾಡ್ತಕ್ಕಂಥ ಒಂದು ತರಬೇತಿ. ಅದೇ ರೀತಿ ವೆಲ್ಡಿಂಗ್ ಆ್ಯಂಡ್ ಫೆಬ್ರಿಕೇಶನ್ ಅಂತಕ್ಕಂಥದ್ದು, ಅಂದರೆ ನಮ್ಮ ಸಂಸ್ಥೆ ಜೊತೆಗೆ ಒಂದು I T I ಅಂತಕ್ಕಂಥ ಒಂದು ತರಬೇತಿ ಸಂಸ್ಥೆ ಇರೋದ್ರಿಂದ ಸೊ ಅವರ ಒಂದು ಸಹ ಒಂದು ಸಹಕಾರದಿಂದ ನಾವು ವೆಲ್ಡಿಂಗ್ ಆ್ಯಂಡ್ ಫೆಬ್ರಿಕೇಶನ್ಸ್ ಆಗಿರ್ಬೋದು, ಅದೇ ರೀತಿ ಬೇರೆ ಬೇರೆ ವಿವಿಧ ತರಬೇತಿಗಳನ್ನು ಮಾಡ್ತಾ, ಅದೇ ರೀತಿ ನಮ್ಮ ಸಂಸ್ಥೆಗೆ ಭಾರತ ದೇಶದಲ್ಲೇ ಒಂದು ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಅಂತಕ್ಕಂಥ ಒಂದು ಪ್ರಶಸ್ತಿನೂ ಕೂಡ ಲಭಿಸಿದೆ. ಹೀಗಾಗಿ ನಮ್ಮ ಸಂಸ್ಥೆ ವಿಭಿನ್ನ ಸಂಸ್ಥೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಂತಹ ಒಂದು ವಿಭಿನ್ನ ಸಂಸ್ಥೆಯಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಿರ್ತಕ್ಕಂಥದ್ದು ನನಗೆ ತುಂಬ ಹೆಮ್ಮೆ ಅನಿಸುತ್ತದೆ. ಅದೇ ರೀತಿ ಸಂಸ್ಥೆಯ ಮೇಲೆ ತುಂಬ ಅಪಾರ ಗೌರವವೂ ಇದೆ. ಸೊ ಅದೇ ರೀತಿ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆಯಲ್ಲಿ ಸಾಕಷ್ಟು ಶ್ರಮ ಶ್ರಮವಹಿಸಿ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳ ಒಂದು ಶ್ರಮದಿಂದ ನಮ್ಮ ಸಂಸ್ಥೆಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ. ಅದನ್ನು ನೋಡ್ತಾ ಬರೋಣ. ಕಳೆದ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತನೇ ಸಾಲಿನಿಂದ ಇಲ್ಲಿವರೆಗೂ ಪ್ರತಿ ವರ್ಷ ನಡೆಸುವ ಗ್ರೇಡಿಂಗ್ನಲ್ಲಿ ಡಬಲ್ ಎ ಗ್ರೇಡ್ ಅನ್ನು ಪಡೀತಾ ಬಂದಿದ್ದು, ಎರಡು ಸಾವಿರದ ಒಂಬತ್ತು ಹತ್ತರಿಂದ ಇಸ್ವಿ ಇಲ್ಲಿವರೆಗೂ ಕೂಡ ಸಾಕಷ್ಟು ಪ್ರಶಸ್ತಿಗಳನ್ನು ನಮ್ಮ ಸಂಸ್ಥೆ ಪಡೆದಿದೆ. ಕಳೆದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೂರು ಪ್ರಶಸ್ತಿಗಳನ್ನು ಪಡೆದಿದ್ದು, ಮೊದಲನೆಯದಾಗಿ ನಂಬರ್ ಆಫ್ ಕ್ಯಾಂಡಿಡೇಟ್ ಸಂಬಂಧಪಟ್ಟಂಗೆ ಫಸ್ಟ್ ಪ್ರೈಸ್ ಪಡೆದಿದೆ. ಅದೇ ರೀತಿ ನಂಬರ್ ಆಫ್ ಸೆಟಲ್ಡ್ ಕ್ಯಾಂಡಿಡೇಟ್ಗೂ ಕೂಡ ಫಸ್ಟ್ ಪ್ರೈಸ್, ಅದೇ ರೀತಿ ನಂಬರ್ ಆಫ್ ಕ್ರೆಡಿಟ್ ಲಿಂಕೇಜ್ ಕ್ಯಾಂಡಿಡೇಟ್ಸಲ್ಲೂ ಕೂಡ ಥರ್ಡ್ ಪ್ರೈಸನ್ನು ಸಹ ಮೂರು ಪ್ರಶಸ್ತಿಗಳನ್ನು ನಮ್ಮ ಸಂಸ್ಥೆ ಪಡೆದುಕೊಂಡಿದೆ.
ಸರ್, ಬಹುಮುಖ್ಯವಾಗಿ ಹೇಳೋದಾದರೆ ಈ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಯಾವ ಥರ ತರಬೇತಿಯನ್ನು ನೀಡಲಾಗ್ತದೆ?
ಖಂಡಿತವಾಗಿಯೂ ಸರ್, ಅದರ ಬಗ್ಗೆನೂ ಕೂಡ ನಿಮಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಸೊ ಪ್ಲೀಸ್. ಸೊ ನಮ್ಮಲ್ಲಿ ತರಬೇತಿಯನ್ನು ಮೊದಲನೇ ದಿನದಿಂದ ಸೊ ಪ್ರಾರಂಭ ಆಗ್ತದೆ. ಸೊ ಅಲ್ಲಿ ಕೂಡ ಮಾರ್ನಿಂಗ್ ನಮ್ಮದು ತರಬೇತಿ ಪ್ರಾರಂಭ ಆಗೋದು ಪ್ರತಿದಿನ ಬೆಳಗ್ಗೆ ಐದೂವರೆಯಿಂದ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಸೊ ಐದೂವರೆಯಿಂದ ಆರು ಗಂಟೆ ತನಕ ಕೂಡ ಅವರು ತಮ್ಮ ಒಂದು ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ನೆಕ್ಸ್ಟು ಯೋಗ ಕ್ಲಾಸಸ್ ಇರ್ತದೆ. ಪ್ರತಿದಿನ ಯೋಗ ಕ್ಲಾಸ್ಗೆ ಅಟೆಂಡ್ ಆಗ್ತಾರೆ. ಯೋಗ ಮುಗಿದ್ಮೇಲೆ ಯೋಗ ಮತ್ತು ಧ್ಯಾನ ಇರ್ತದೆ. ಧ್ಯಾನ ಮುಗಿದ್ಮೇಲೆ ಶ್ರಮದಾನ ಅಂತೇಳಿ ಮಾಡ್ತೀವಿ. ಆ ಶ್ರಮದಾನ ಮುಗಿದ್ಮೇಲೆ ತರಬೇತಿಯ ಒಂದು ಉಪಹಾರಕ್ಕೆ ಸಿದ್ಧಗೊಳ್ತಾರೆ. ನೆಕ್ಸ್ಟು ಆ, ತರಬೇತಿಯ ಒಂದು ಉಪಹಾರವನ್ನು ಮುಗಿಸ್ಕೊಂಡು ತರಬೇತಿ ಕೊಠಡಿಗೆ ಮ್, ಎಲ್ಲರೂ ಕೂಡ ಬರ್ತಾರೆ. ಸೊ ಆಮೇಲೆ ಪ್ರಾರ್ಥನೆ, ಆಮೇಲೆ ಪ್ರಾರ್ಥನೆ ಆದಮೇಲೆ ಮಿಲಿ ಅಂತಕ್ಕಂಥದ್ದು ಇರ್ತದೆ. ಅಂದರೆ ಮಿಲಿ ಅಂತಂದರೆ most important lesson learn yesterday ಆಗಿರ್ತಕ್ಕಂಥ ಒಂದು ಆ, ಹಿಂದಿನ ದಿನ ಆಗಿರ್ತಕ್ಕಂಥ ಒಂದು ತರಬೇತಿಯ ಒಂದು ಭಾಗವಾಗಿ ನಾವು ಒಂದು ಮಿಲಿಯನ್ನು ಮಾಡ್ತೀವಿ. ಸೊ ಅದೇ ರೀತಿ ಆ, ಒಂದನೇ ಅವಧಿಯಲ್ಲಿ ನಾವು ಉದ್ಯಮಶೀಲತೆಗೆ ಸಂಬಂಧಪಟ್ಟಂಗೆ ಒಂದು ತರಬೇತಿಯನ್ನು ತೆಗೆದುಕೊಳ್ತೇವೆ. ನೆಕ್ಸ್ಟು ಟೀ ವಿರಾಮ ಇರ್ತದೆ. ಆಮೇಲೆ ಎರಡನೇ ಅವಧಿ ಆ ಒಂದು ಡಿ ಎಸ್ ಟಿ ಫ್ಯಾಕಲ್ಟಿಗಳಿಂದ ಒಂದು ಅವರ ಏ- ಏನು ಒಂದು ತರಬೇತಿಗೆ ಹಾಜರಾಗಿರ್ತಾರೆ, ಆ ಒಂದು ತರಬೇತಿಯ ನಿಮಿತ್ತ ಅವರಿಗೆ ತರ ತರಬೇತಿಗಳು ನಡೀತವೆ. ನೆಕ್ಸ್ಟ್ ಊಟದ ವಿರಾಮ ಮೂರನೇ ಅವಧಿ ಉಪನ್ಯಾಸಕರಿಂದ ಇರ್ತದೆ. ನೆಕ್ಸ್ಟ್ ಚಹಾ ಮತ್ತು ಉಪಹಾರ ವಿರಾಮ ಇರ್ತದೆ. ನೆಕ್ಸ್ಟ್ ನಾಲ್ಕನೇ ಅವಧಿನೂ ಕೂಡ ಸ್ಕಿಲ್ ಉಪನ್ಯಾಸಕರಿಂದ ಇರ್ತದೆ. ನೆಕ್ಸ್ಟ್ ಒನ್ ಅವರ್ ಅವರಿಗೆ ಬಿಡುವಿನ ಸಮಯದಲ್ಲಿ ಒಂದು ಆಟದ ಆ, ವ್ಯವಸ್ಥೆ ಮತ್ತು ಟೈಮ್ ಪಾಸ್ ಇರ್ತದೆ. ಆಮೇಲೆ ನೆಕ್ಸ್ಟು ಮತ್ತೆ ಯಥಾ ಪ್ರಕಾರ ಸಂಜೆ ಆರು ಗಂಟೆಯಿಂದ ಮತ್ತೆ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ಮತ್ತೆ ಊಟದ ವಿರಾಮದವರೆಗೂ ಅವರು ಕ್ಲಾಸಸ್ಸನ್ನು ಮಾಡ್ತಾರೆ. ನಂತರ ನೆಕ್ಸ್ಟ್ ಊಟ ಮುಗಿಸ್ಕೊಂಡು ಬಂದಮೇಲೆ ಕೆಲವೊಂದು ಸ್ಕಿಲ್ ಬೇಸ್ಡ್ ತರಬೇತಿ, ಮೋಟರ್ ರಿವೈಂಡಿಂಗ್ ಇರ್ಬೋದು, ಇಂಥವಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋದ್ರಿಂದ ಅವರು ರಾತ್ರಿ ನಿದ್ದೆ ಬರೋವರೆಗೂ ಕೂಡ ಅವರು ತಮ್ಮ ಲ್ಯಾಬಲ್ಲಿ ತಮ್ಮ ಒಂದು ಸ್ಕಿಲ್ ಉಪನ್ಯಾಸಕರ ಜೊತೆಗೆ, ಡಿ ಎಸ್ ಟಿ ಉಪನ್ಯಾಸಕರ ಜೊತೆಗೆ ಅವರು ಆ, ತ ಒಂದು ಟ್ರೈನಿಂಗನ್ನು ತೆಗೆದುಕೊಳ್ತಾರೆ ಸರ್. ಸರ್, ಇದು ಡೈಲಿ ಆ್ಯಕ್ಟಿವಿಟೀಸು ಬರೀ ನಮ್ಮ ತರಬೇತಿ ಅವಧಿಯಲ್ಲಿ ಮಾತ್ರ ಅಲ್ಲ ಸರ್, ಅವರ ಒಂದು ಮುಂದಿನ ಜೀವನದಲ್ಲೂ ಕೂಡ ಈ ಥರ ಒಂದು ಆ್ಯಕ್ಟಿವಿಟೀಸನ್ನು ಅಳವಡಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾವು ಈ ಥರ ಒಂದು ಆ್ಯಕ್ಟಿವಿಟೀಸನ್ನು ನಮ್ಮ ಸಂಸ್ಥೆಯಲ್ಲಿ ನಾವು ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ ಮಾಡಿದ್ದೀವಿ.